ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ 10. ಮೈಸೂರಿನ ಹೈವೇ ಸರ್ಕಲ್ನ ನ್ಯೂ ಸಯ್ಯಾಜಿರಾವ್ ರಸ್ತೆಯ ಬಳಿ ಇರುವ ಯೂನಿಟ್ ಆಫ್ ರಿಯೋ ಮೆರಿಡಿಯನ್ ಹೋಟೆಲ್ನ ಸಭಾಂಗಣದಲ್ಲಿ ಗುತ್ತಿಗೆದಾರರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ವತಿಯಿಂದ ಗುತ್ತಿಗೆದಾರರ SSLC ಮತ್ತು PUC ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಮಕ್ಕಳ ಪ್ರತಿಭಾ ಪುರಸ್ಕಾರಕ್ಕೆ ಆರ್ಥಿಕವಾಗಿ ಸಹಾಯ ನೀಡಿ ಪ್ರೋತ್ಸಾಹ ನೀಡಿದ ಗಣ್ಯರನ್ನು ಸಹ ಸೊಸೈಟಿಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ mysuru ಶಾಖೆಯ ಮುಖ್ಯಸ್ಥರಾದ ಶ್ರೀ ಶ್ರೀ ಸೋಮೇಶ್ವರನಾಥ ಸ್ವಾಮೀಜಿ, ಗುತ್ತಿಗೆದಾರರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾದ ಶ್ರೀ ಮಹಾಲಿಂಗಂ, mysuru ಹಾಗೂ ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಮಾನಸ ಗಂಗೋತ್ರಿಯ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ NS Rangaraju, ಗುತ್ತಿಗೆದಾರರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಉಪಾಧ್ಯಕ್ಷರಾದ ವಿ ಕುಮಾರ್, ನಿರ್ದೇಶಕರುಗಳಾದ CD Krishna, K Ravi, KV Chinnaiah, Devendra, K Nagaraju, K Dasharatha, HM Parashivamurthy, Rachegowda, MS Revanna, G Ashok, C Venkatappa, A Kumar, Shrimati Jayalakshmi, Shrimati T Anasuya Revanayaka, ವಿಶೇಷ ಸಲಹೆಗಾರರಾದ B Puttaswamy, Madegowda, S Gopalaraj, CEO Shrimati C Vasanthakumari, KH Kumar ರವರು ಸೇರಿದಂತೆ ಮಕ್ಕಳು ಮತ್ತವರ ಪೋಷಕರು ಉಪಸ್ಥಿತರಿದ್ದರು.
ನಮ್ಮ ಕಾರ್ಯಕ್ರಮ ನಾವು ಗುತ್ತಿಗೆದಾರರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂತ ನಾವು ಸ್ಥಾಪನೆ ಮಾಡಿ ನಾವು ಪ್ರತಿ ವರ್ಷನೂ ನಮ್ಮ ಗುತ್ತಿಗೆದಾರರ ಮಕ್ಕಳಿಗೆ ಚೆನ್ನಾಗಿ ಮುಂದೆ ಅವರು ಹೋಗಿ ಇನ್ನೂ ಒಳ್ಳೆ ಮಾರ್ಕ್ ನಂಬರ್ ತೆಗೆದು ಅವರು ಒಳ್ಳೆ ಉದ್ಯೋಗಕ್ಕೆ ಹೋಗಲಿ ಅನ್ನೋ ಉದ್ದೇಶದಿಂದ ಅವರು ಹೈಯೆಸ್ಟ್ ಮಾರ್ಕ್ ತಂದಿರುವಂಥ 15 15 ಮಕ್ಕಳನ್ನು ನಾವು ಸೆಲೆಕ್ಟ್ ಮಾಡಿ ಅವರಿಗೆ ನಾವು ಸನ್ಮಾನ ಮಾಡ್ತಿದ್ದೇವೆ. ಈ ಸನ್ಮಾನ ಮಾಡೋದ್ರಿಂದ ಅವರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಅವರು ಇನ್ನೂ ಹೆಚ್ಚಿಗೆ ನಂಬರ್ ತೆಗೆದು ಮುಂದೆ ಒಳ್ಳೆ ನೌಕರವನ್ನು ಹುಡುಕಿ ಒಳ್ಳೆ ದೇಶಕ್ಕೆ ಒಳ್ಳೆ ಸಹಾಯ ಮಾಡ್ತಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಈ ಸೊಸೈಟಿಯ ಮಕ್ಕಳಿಗೆ ನಾವು ಒಬ್ಬರೇ ಅಲ್ಲದೆ ಪ್ರತಿಯೊಬ್ಬರೂ ಈ ಸೊಸೈಟಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಇಲ್ಲಿ ನಾವು ಸೊಸೈಟಿ ಐತೆ ನಾವು ಸ್ಥಾಪನೆ ಮಾಡಿದ್ದ ಉದ್ದೇಶ ಕಾಂಟ್ರಾಕ್ಟರ್ಗಳಿಗೆ, ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ಗಳು ಅವರಿಗೆ ಸಾಲ ಕೊಟ್ಟು ಅವರು ಅರ್ಧಂಬರ್ಧ ಕೆಲಸ ಮಾಡಿ ನಿಲ್ಲಿಸಿರುವಂಥ ಕೆಲಸವನ್ನು ಮುಂದುವರಿಸಿ ಅವರು ಮುಂದೆ ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆಯ ಹೆಸರನ್ನು ತೆಗೆದುಕೊಳ್ಳಿ, ಕಾಂಟ್ರಾಕ್ಟರ್ಗಳಿಗೂ ಒಳ್ಳೆಯ ಹೆಸರು ಬರಲಿ, ಸಂಸ್ಥೆಗೂ ಒಳ್ಳೆಯ ಹೆಸರು ಬರಲಿ ಅಂತ ನಾವು ಈ ಸೊಸೈಟಿನ ಸ್ಥಾಪನೆ ಮಾಡಿದ್ದೇವೆ. ಈ ಸೊಸೈಟಿಯಿಂದ ಎಲ್ಲರಿಗೂ 50 ಲಕ್ಷದವರೆಗೆ ನಾವು ಸಾಲ ಕೊಡ್ತಾ ಇದ್ದೇವೆ. ಇಲ್ಲಿ ನಾವು ಕಾಂಟ್ರಾಕ್ಟರ್ ಅಲ್ಲದೆ ನೌಕರವರೆಗೂ ಇದ್ದಾರೆ ಮತ್ತು ವಾಣಿಜ್ಯೋದ್ಯಮಿಗಳು ಇದ್ದಾರೆ. ಇವರೆಲ್ಲರಿಗೂ ನಾವು ಸಾಲ ಕೊಡ್ತೇವೆ. ಇವರು ಎಲ್ಲ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಈ ಸಹಕಾರದಿಂದ ನಾವು 23 ವರ್ಷದಿಂದ ಈ ಸೊಸೈಟಿಯನ್ನು ಅತಿ ಎತ್ತರಕ್ಕೆ ತಗೊಂಡು ಇಡೀ KARNATAKAದಲ್ಲೇ ಗುತ್ತಿಗೆದಾರರ ಹೆಸರಿನಲ್ಲಿ ಯಾವ ಹೆಸರು ಒಂದು ಗುತ್ತಿಗೆದಾರ ಹೆಸರು ಒಂದು ಸಂಸ್ಥೆ ಇಲ್ಲ.
ಇವತ್ತು ನಾವು mysuru ಜಿಲ್ಲೆಯಲ್ಲಿ ಕಾಂಟ್ರಾಕ್ಟರ್ ಹೆಸರಿನಲ್ಲಿ ಒಂದು ಸಂಸ್ಥೆ ಮಾಡಿ ಒಳ್ಳೆಯ ಹೆಸರು ತಂದಿದ್ದೇವೆ. ಇದಕ್ಕೆ ನಮಗೆ ನಮ್ಮ ಸಹೋದ್ಯೋಗಿಗಳು, ನಮ್ಮ ಆಡಳಿತ ಮಂಡಳಿಯ ಸದಸ್ಯರುಗಳು, ನಮ್ಮ ಸದಸ್ಯರು ಎಲ್ಲರೂ ಪಬ್ಲಿಕ್ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಮುಂದೆ ಇನ್ನೂ ಸಹಕಾರ ಕೊಡ್ತಾರೆ. ಚಾಮುಂಡೇಶ್ವರಿ ಆಶೀರ್ವಾದದಿಂದ ಈ ಸೊಸೈಟಿ ಇನ್ನೂ ಎತ್ತರಕ್ಕೆ ಬೆಳೆಯುತ್ತದೆ ಅಂತ ನಾನು ಈ ಸಮಯದಲ್ಲಿ ನಿಮ್ಗೆ ಹೇಳಿ ನನ್ನ ವಂದನೆಗಳು ಮುಗಿಸ್ತಾ ಇದ್ದೇನೆ. ಮಹಾಲಿಂಗಮ್ಮ.
ಕಾರಣ mysuru ರಾಜವಂಶಸ್ಥರು 1799ರ ನಂತರ 1940ರವರೆಗೆ ಮೈಸೂರಲ್ಲಿ ಏನೇನು ಕಟ್ಟಲಾಗಿದೆಯೋ ಅವೆಲ್ಲವೂ mysuru ಮಹಾರಾಜರ ಕಾಲದಲ್ಲೇ ಕಟ್ಟಿದ್ದು. ನೀವು ಬೇಕಾದಷ್ಟು ನಾನು ಉದಾಹರಣೆ ಕೊಡಬಲ್ಲೆ. ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು Devaraja market, Sayajirao road, Lansdowne building, Chamaraja Wadiyar circle, KR circle, elegant fountain ಇಲ್ಲಿಗೆ ಬಂದಿದೆ ಆ ಕಡೆಗೆ, ದೊಡ್ಡ ಗಡಿಯಾರ, ಚಿಕ್ಕ ಗಡಿಯಾರ, KRS dam, ಮತ್ತೆ ಒಳ್ಳೆ ಸರ್ಕಲ್ಗಳು, ಸುಮಾರು 13 ಅರಮನೆಗಳು ಮೈಸೂರಿನಲ್ಲಿ. ಆಶ್ಚರ್ಯ ಆಗ್ಬೋದು ನಿಮ್ಗೆ, 13 ಅರಮನೆಗಳಿವೆ ಈಗಲೂ ಮೈಸೂರಿನಲ್ಲಿ. ಆಮೇಲೆ ಈ ಸೆಂಟ್ರಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ಗಳು ಏನಿವೆ ಅವೆಲ್ಲವೂ ಅವರ ಕಾಲದಲ್ಲೇ ಬಂದಂತಹದ್ದು. ಬಹಳ ಮುಖ್ಯವಾದಂತಹ ಕಟ್ಟಡಗಳನ್ನು, ದೇವಸ್ಥಾನಗಳನ್ನು ಕಟ್ಟಿಸಿರೋದು ಮಹಾರಾಜರ ಕಾಲದಲ್ಲಿ. ಚಾಮುಂಡಿ ಬೆಟ್ಟಕ್ಕೆ ರಸ್ತೆಯನ್ನ ಮಾಡಿಸಿದ್ದು ಮಹಾರಾಜರ ಕಾಲದಲ್ಲಿ. ಚಾಮುಂಡಿ ಬೆಟ್ಟದ ಮುಂಭಾಗದಲ್ಲಿರ್ತಕ್ಕಂಥ ಗೋಪುರ ಸಹ ಮಹಾರಾಜರ ಕಾಲದಲ್ಲಿ ಆದಂತಹದ್ದು. ಇಂಥ ಎಲ್ಲ ಕೊಡುಗೆಗಳನ್ನು ಕೊಟ್ಟಂತಹ ಮಹಾರಾಜರ ವಂಶಸ್ಥರು ನಮ್ಮ ಜೊತೆಲಿರೋದು ನಾವೆಲ್ಲ ಹೆಮ್ಮೆ ಪಡಬೇಕಾದಂತಹ ವಿಷಯ. ಇಲ್ಲಿ ನಾನು ಎಲ್ಲಿ ಹೋದ್ರೂ ಇದೊಂದು ಹೇಳ್ತಾ ಇರ್ತೀನಿ, ಮಹಾರಾಜರು ಅದಕ್ಕೆ ಅನುಮತಿ ಕೊಡ್ತಾರೆ ಅನ್ಕೊಂಡಿದ್ದೆ. ಅವ್ರ ಹೆಸರು ಬಗ್ಗೆ ನಾನು ಯಾವಾಗ್ಲೂ ಚರ್ಚೆ ಮಾಡ್ತಾ ಇರ್ತೀನಿ. ಅವರ ಹೆಸರು ನಿಮ್ಗೆಲ್ಲ ಗೊತ್ತಿದೆ, ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅಂತ. ಯಾಕೆ ಇಷ್ಟುದ್ದ ಹೆಸರಿದೆ, ಅದರಲ್ಲಿ ಏನಿದೆ ಅಂತಕ್ಕಂಥದ್ದನ್ನ ನೀವು ಅರ್ಥ ಮಾಡ್ಕೋಬೇಕು. ವಿದ್ಯಾರ್ಥಿಗಳಲ್ಲೂ ಈ ತಾನೇ ಸನ್ಮಾನ ಸ್ವೀಕರಿಸಿದ ವಿದ್ಯಾರ್ಥಿಗಳು ತಿಳ್ಕೋಬೇಕು. ಈ ಎರಡು ವಿಷಯದಲ್ಲಿ ನಾನು ಒಂಥರ ಹೇಳ್ತಿದ್ದೆ, ಮತ್ತೆ ನನಗೆ ಮೊನ್ನೆ ಯಾವಾಗಲೂ ಮಾತಾಡುವಾಗ ಜ್ಞಾಪಿಸಿದ್ರು ನನಗೆ ಏನಿದೆ ಈಗ ಹೆಸರಿನಲ್ಲಿ ಅರ್ಥ ಏನಿದೆ ಅಂತ. ಯದುರಾಯ ಅಂತಕ್ಕಂಥವ್ರು ಈ ರಾಜವಂಶವನ್ನ ಪ್ರಾರಂಭ ಮಾಡಿದಂಥವ್ರು. mysuru ಮಹಾರಾಜರ ವಂಶವನ್ನು ಪ್ರಾರಂಭ ಆಗಿದ್ದು ಯದುರಾಯರ ಕಾಲದಲ್ಲಿ. ಅದರಿಂದ ಅವರ ಹೆಸರಿನಲ್ಲೇ ಯದುರಾಯ ಬಂದಿದೆ. ಯದು ವಂಶಕ್ಕೂ ಸೇರಿದಂತಹವರು ಅನ್ನೋದ್ರಲ್ಲಿ ಯಾರಿಗೂ ಅನುಮಾನನೇ ಇಲ್ಲ. ಆಮೇಲೆ ಕೃಷ್ಣ, ಯದುವೀರ ಕೃಷ್ಣ, 4 ಜನ ಕೃಷ್ಣರಾಜ ಒಡೆಯರ್ಗಳು ನಮ್ಮನ್ನು ಆಳಿದ್ದಾರೆ. ಆ 4 ಜನದ ಹೆಸರು ಬರುವ ಹಾಗೆ ಇವರ ಹೆಸರಿನಲ್ಲಿ ಸೇರಿಸಿದ್ದಾರೆ. ಆಮೇಲೆ ದತ್ತ, ಶ್ರೀಕಂಠ ದತ್ತ, ನಮ್ಗೆಲ್ಲರಿಗೂ ಪರಿಚಯ ಇರ್ತಕ್ಕಂಥ ಶ್ರೀಕಂಠದತ್ತ ಚಾಮರಾಜ ಒಡೆಯರ್ರವರು ಮೈಸೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿದವರು, ಬಹಳಷ್ಟು ಕೊಡುಗೆಯನ್ನು ಕೊಟ್ಟಂತವರು. ಅದಲ್ಲದೆ ಕೊನೆಗೆ ಬರ್ತಕ್ಕಂಥದ್ದು ಚಾಮರಾಜ ಒಡೆಯರ್. ಚಾಮರಾಜ ಅಂತಕ್ಕಂಥವರು 12 ಜನ ಚಾಮರಾಜ ಒಡೆಯರ್ಗಳು ಬರ್ತಾರೆ. 10 ಜನ ಒಂದು, ಆನಂತರ ಮತ್ತಿಬ್ರು. ಸೊ ಇಷ್ಟೂ ಜನದ ಹೆಸರು ಇವರ ಒಂದು ಹೆಸರಿನಲ್ಲಿ ಸೇರಿಸಿದ್ದಾರೆ. ಬಡ ವಿದ್ಯಾರ್ಥಿಗಳಿಗೆ ಅವರ ಹೈಯರ್ ಸ್ಟಡೀಸ್ಗೆ, ಬಡತನದಲ್ಲಿರೋ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡೋದೊಂದು ಕೆಲಸ ಮಾಡಿ. ಇನ್ನೊಂದು, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಇದ್ರೆ ನಿಮ್ಮ ಸೊಸೈಟಿಯಿಂದ ಎಜುಕೇಶನ್ ಲೋನ್ ಕೊಡಿ ಕಡಿಮೆ ಬಡ್ಡಿನಲ್ಲಿ, ಅದೊಂದು ಇಂಟ್ರೊಡ್ಯೂಸ್ ಮಾಡಿ. ಯಾಕಂದ್ರೆ ಮೈಸೂರಲ್ಲಿ ಮರ್ಚೆಂಟ್ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಇರುವಷ್ಟು ಕಡಿಮೆ ವಿದ್ಯಾರ್ಥಿಗಳಿಗೆ ಎಜುಕೇಶನ್ಗೆ ಇರ್ತಕ್ಕಂಥ ಕಡಿಮೆ ಬಡ್ಡಿ ದರ ಬೇರೆ ಎಲ್ಲೂ ಇಲ್ಲ. ದಯವಿಟ್ಟು ಬಡ ಮಕ್ಕಳು, ಇವರು ನಾನು ಹೇಳ್ದಂಗೆ 93 ಬಂದಿರೋರು ಇರ್ಬೋದು, 39 ಬಂದಿರೋರು ಇರ್ಬೋದು, ಎಲ್ರಿಗೂ ಸಹಾಯ ಮಾಡಿ ಅವರ ವಿದ್ಯಾಭ್ಯಾಸವನ್ನ ಮುಂದುವರಿಸೋ ಹಾಗೆ ಮಾಡಬೇಕು ಅಂತ ಹೇಳ್ತಾ ಎಷ್ಟು ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಈ ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಇಂಥ ಒಳ್ಳೆ ಸಾಧನೆಗಳನ್ನು ತಗೊಳ್ಳೋದು ಯಾವಾಗಲೂ ಒಂದು ಸುಂದರ ಒಂದು ವಿಷಯ. ಅದ್ರ ಜೊತೆಗೆ ನಿಮಗಿಂತ ಹೆಚ್ಚಾಗಿ ನಿಮ್ಮ ತಂದೆ ತಾಯಿಯವರಿಗೆ ನಾವು ಅಭಿನಂದನೆಗಳನ್ನು ಹೇಳಬೇಕಾಗಿದೆ. ಹೊಸದಾಗಿ ನಾನೇ ಒಂದು ಈಗಲೇ ಒಂದು 6 ವರ್ಷ ಹಿಂದೆ ಒಂದು ತಂದೆ ಆಗಿ ನಮ್ಗೆ ಗೊತ್ತಿದೆ, ನನ್ನ ಮಗ ಎಷ್ಟು ಏನೇ ಆದ್ರೂ ಒಂದು ಪ್ರಶಸ್ತಿ ಅಥವಾ ಒಂದು ಸಾಧನೆ ಮಾಡಿದ್ರೆ ಅವನಿಗಿಂತ ಹೆಚ್ಚಾಗಿ ನಮಗೆ ಒಂದು ಸಂತೋಷ. ಅದೇ ರೀತಿ ನಮ್ಮ ತಂದೆ ತಾಯಿಗೂ ಅದೇ ರೀತಿ ಇತ್ತು. ಸೊ ಅದು ನಿಮ್ಗೆ ನಿಜವಾಗ್ಲೂ ಒಂದು ಸಂತೋಷ ಅಂತ ಅಭಿನಂದನೆಗಳು ಹೇಳಬೇಕಾಗಿರೋದು ಇವತ್ತು ತಂದೆ ತಾಯಿಯವರಿಗೆ. ಮತ್ತೊಮ್ಮೆ ನಿಮಗೂ ಕೂಡ ನನ್ನ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಈಗಾಗಲೇ ಪ್ರೊಫೆಸರ್ ರಂಗರಾಜು ಅವರು ನಮ್ಮ ಪಾರಂಪರಿಕ ಕಟ್ಟಡಗಳ ಬಗ್ಗೆ ಬಹಳಷ್ಟು ಮಾತನಾಡಿದ್ದಾರೆ. ಅದರ ಸಂರಕ್ಷಣೆ ಬಗ್ಗೆ, ಯಾಕೆ ಅದರ ಸಂರಕ್ಷಣೆ ಮಾಡಬೇಕು ಅಂತ ಮಾತಾಡಿದ್ದಾರೆ. ಮೈಸೂರಿನ ಒಂದು ಏನು ಗುರುತು ಇದೆ, ಐಡೆಂಟಿಟಿ, ನಮ್ಮ ಮೈಸೂರಿನ ಕಲೆ ಅಂದ್ರೆ ಏನು ಅಸ್ಥೆಟಿಕ್ ಏನಿದೆ ಮೈಸೂರು, ಅದು ಬರದೇ ನಮ್ಮ ಪಾರಂಪರಿಕ ಕಟ್ಟಡಗಳಲ್ಲಿ. ಇಡೀ ಮೈಸೂರು ನಮ್ಮ ದಸರಾ ಅದರ ರೂಟ್ ಏನಿದೆ, ಇಲ್ಲಿ ನಮ್ಮ ಸಯಾಜಿರಾವ್ ಇಲ್ಲೇ ಬಂದು ನಮ್ಮ ಬನ್ನಿ ಮಂಟಪದಲ್ಲಿ ತಲುಪುತ್ತೆ. ಅದೆಲ್ಲ ರೂಟಲ್ಲೂ ಎಲ್ಲ ಪಾರಂಪರಿಕ ಕಟ್ಟಡವನ್ನ ನಾವು ನಮ್ಮ ಮಕ್ಕಳ ವಯಸ್ಸಿಂದ ಇವತ್ತವರೆಗೂ ಅದು ಅಸೋಸಿಯೇಟ್ ಮಾಡ್ಕೊಂಡು ಬಂದಿದ್ದೀವಿ. ಅದೇ ಅನುಭವ ನಾವು ಕೂಡ ನಮ್ಮ ಮುಂಬರುವ ಪೀಳಿಗೆಗೆ ಕೊಡಬೇಕು. ಆ ಉದ್ದೇಶದಿಂದ ನಾವು ಈ ಪಾರಂಪರ್ಯವನ್ನು ಉಳಿಸಬೇಕಾಗಿರೋದು ಬಹಳ ಮುಖ್ಯ.
Sir, what's your vision for Mysore? Myself, Kritika. I am studying in 11th standard. So, how we are going to develop Mysore?
ಮೈಸೂರಲ್ಲಿ ನಾನು ಆಗ್ಲೇ ಹೇಳಿದ್ದೀನಿ, ಮೊದಲನೇದಾಗಿ ಧನ್ಯವಾದ, ಒಳ್ಳೆ ಪ್ರಶ್ನೆ ಇದು. ನಮ್ಮ mysuru ನಗರ ಇದೆ, ನಮ್ಮ ಕ್ಷೇತ್ರ ಏನೋ ಕಾನ್ಸ್ಟಿಟ್ಯೂನ್ಸಿ ಇದೆ, ಬರೀ mysuru ನಗರ ಅಲ್ಲ, ಹುಣಸೂರು ಪೆರಿಯಪಟ್ಟಣನೂ ಇದೆ, ಚಾಮುಂಡೇಶ್ವರಿ ಕ್ಷೇತ್ರ ಅರ್ಧ ನಗರ ಕಡೆ ಇದೆ, ಅರ್ಧ ಗ್ರಾಮೀಣ ಪ್ರದೇಶನೂ ಇದೆ, ಅದರ ಜೊತೆಗೆ ಕೊಡಗುನು ಕೂಡ ಸೇರಿದೆ. ಬರೀ mysuru ನಗರ ಅಂತ ನಾವು ಏನೋ ದೃಷ್ಟಿ ಇದೆ ಅಂತ ನಾವು ಹೇಳ್ಬೇಕಂದ್ರೆ, ಒಂದ್ ಕಡೆ ಹೌದು ಅಭಿವೃದ್ಧಿ ಬೇಕಾಗಿದೆ, ಇನ್ನೊಂದ್ ಕಡೆ ನಮ್ಮ ಪಾರಂಪರ್ಯವನ್ನು ಉಳಿಸುವಂಥದ್ದು ಕೆಲಸನೂ ಕೂಡ ಇದೆ. ಎರಡು ಜೊತೆಯಾಗಿ ನಾವು ಮುಂದುವರಿಬೇಕಾಗಿರೋದು ನಮ್ಮ ಮುಂದೆ ಇರೋ ಒಂದು ಸವಾಲು. ಇದು ನಿಜವಾಗ್ಲೂ ನೋಡಕ್ ಹೋದ್ರೆ ಸವಾಲಲ್ಲ, ಯಾಕಂದ್ರೆ ಸೊ ಅದಕ್ಕಾಗಿ ಮೊದಲನೇದಾಗಿ ನಮ್ಮ ಕರ್ತವ್ಯ ಆಗಿದ್ದು ಏನು ಮೈಸೂರಿನ ಪಾರಂಪರಿಕತೆ ಇದೆ ಅದನ್ನ ನಾವು ಸಂರಕ್ಷಣೆಗಾಗಿ ನಾವು ಮುಂದುವರಿಬೇಕಾಗಿದೆ. ಅದರ ಜೊತೆಗೆ ಅಭಿವೃದ್ಧಿ ಏನಾಗಬೇಕು ಅದು ನಮ್ಮ ಪಾರಂಪರ್ಯ ಕಾಳಜಿ ಇಟ್ಕೊಂಡು ನಾವು ಮಾಡ್ಬೇಕಾಗಿದೆ. ಉದಾಹರಣೆಗೆ ನಾವು ಈಗ ಏನಾದ್ರೂ ಒಂದು ಸೌತ್ ಬಾಂಬೆಯಲ್ಲಿ ಈಗ ಮೆಟ್ರೋ ತಂದಿದ್ದಾರೆ, ಅಲ್ಲಿ ನಮ್ಗಿಂತ ಹೆಚ್ಚಾಗಿ ಪಾರಂಪರಿಕ ಕಟ್ಟಡಗಳಿದ್ದಾವೆ. ಆದ್ರೆ ಅವರು ಏನು ರೋಡ್ವೇಸ್ ಇದೆ, ಆ ರೋಡ್ವೇಸ್ ಅಲ್ಲೇ ಅಂಡರ್ ಗ್ರೌಂಡ್ ಟನೆಲ್ ಮಾಡಿಕೊಂಡು ಮೆಟ್ರೋ ಅನ್ನು ಅಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಇದೇ ರೀತಿ ಮೈಸೂರಲ್ಲೂ ಕೂಡ ಇಂಥ ಒಂದು ಕೇಸ್ಗಳು ನೋಡಿ ರೆಫರೆನ್ಸ್ ಮಾಡಿ ಉಲ್ಲೇಖ ಮಾಡಿ ಮೈಸೂರಲ್ಲೂ ಇಂಥ ಒಳ್ಳೆ ಅಭಿವೃದ್ಧಿ ಮಾಡಬಹುದು. ಯಾಕಂದ್ರೆ mysuru ಬೆಳೀತಾ ಇದೆ, ಹಾರಿಜಾಂಟಲ್ ಆಗಿ ಬೆಳೀತಾ ಇದೆ, ಇನ್ನೂ ಹೆಚ್ಚಾಗಿ ಬೆಳೀತಾ ಹೋಗ್ತಾ ಇರುತ್ತೆ. ಈಗ್ಲೇನೆ ನಾವು ಅದಕ್ಕೆ ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿದೆ ಜನರಿಗೆ ಅನುಕೂಲ ಆಗೋಂಗೆ. ಅಂದ್ರೆ ಈ ಕಡೆಯಿಂದ ಆ ಕಡೆ ಹೋಗೋದು ಮಾಡರ್ನ್ ಕನ್ವೀನಿಯನ್ಸಸ್ ಏನಿದೆ ಅದು ಎಲ್ಲಾನು ಲಭ್ಯವಿರಬೇಕು. ಆದ್ರೆ ಅದ್ರ ಜೊತೆಗೆ ಮೈಸೂರಿನ ಏನು ಐಡೆಂಟಿಟಿ ಇದೆ ಅದನ್ನು ನಾವು ಉಳಿಸ್ಕೊಡ್ಬೇಕು. ಸೊ ನಮ್ಮ ದೃಷ್ಟಿ ಅಂತ ಏನು ಹೇಳಿದ್ರೆ, ಒಂದು ವ್ಯಾಖ್ಯಾನದಲ್ಲಿ ಏನು ಹೇಳಬೇಕಾದ್ರೆ ವೇರ್ ಹೆರಿಟೇಜ್ ಮೀಟ್ಸ್ ಮಾಡರ್ನಿಟಿ ಎಂಬ ಒಂದು ಸೆಂಟೆನ್ಸ್ ಅಥವಾ ಒಂದು ದೃಷ್ಟಿಯೊಂದಿಗೆ ನಾವು ಮುಂದುವರಿಬೇಕಾಗಿರೋದು ನಮ್ಮ ಆಸೆ. ಅಂದ್ರೆ ವೇರ್ ಹೆರಿಟೇಜ್ ಮೀಟ್ಸ್ ಮಾಡರ್ನಿಟಿ.
My name is Jayant Gowda. I am studying in 6th standard. What is your vision about Mysore environment and garbage?
ಪ್ರಶ್ನೆ ಇದು. ಇಡೀ ಚುನಾವಣೆಯಲ್ಲಿ ನಮ್ಗೆ ಎಲ್ಲರಿಗೂ ಕೇಳ್ತಾರೆ, ಬೇರೆ ಕ್ಷೇತ್ರಗಳೆಲ್ಲ ಅವರ ಅಭಿವೃದ್ಧಿ ಹೇಗ್ ಮಾಡ್ತೀರಾ, ನೀವು ನಮ್ಮ ನಗರಕ್ಕೆ ಏನ್ ತರ್ತೀರಾ ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಾ ಇದ್ದಾರೆ. mysuru ನಗರದಲ್ಲಿ ಒಂದೇ ಒಂದು ಪ್ರಶ್ನೆ ಇದ್ದಿದ್ದು ಸ್ವಚ್ಛತೆ ಬಗ್ಗೆ ನೀವು ಏನ್ ಮಾಡ್ತೀರಾ ಅಂತ. ಯಾವ್ದು ಕ್ಷೇತ್ರದಲ್ಲಿ ಅದ್ರ ಬಗ್ಗೆ ಏನು ಕಾಳಜಿ ಇರ್ಲಿಲ್ಲ. ಸೊ ಅದಕ್ಕಾಗಿ ನಾನು ಮೊದಲನೇದಾಗಿ ನಮ್ಮ mysuru ನಾಗರಿಕರಿಗೆ ನಾನು ಅಭಿನಂದನೆಗಳನ್ನು ಹೇಳಬೇಕಾಗಿದೆ. ಯಾಕಂದ್ರೆ ನೀವು ಒಬ್ಬರೇ ಈ ಸ್ವಚ್ಛತೆ ಬಗ್ಗೆ ಕಾಳಜಿ ಇಟ್ಕೊಂಡು ಅಂದ್ರೆ ನಿಮ್ಮ ಪ್ರತಿನಿಧಿಗಳಿಗೆ ಮಂಡಿಸ್ತೀರ.
ನಾವು ಆಗ್ಲೇ ಈ ಕ್ಲೆನ್ಲಿನೆಸ್ ಡ್ರೈವ್ಸ್ ಅನ್ನು ಶುರು ಮಾಡಿದ್ದೀವಿ. ಕುಕ್ರಳ್ಳಿ ಕೆರೆಯಲ್ಲಿ ಚುನಾವಣೆ ಟೈಮಲ್ಲೇ ನಾವು ಪ್ರಧಾನಮಂತ್ರಿ ಅವರ ಒಂದು ಬೃಹತ್ ಸಭೆಯನ್ನು ನಡೀತು. ಆದ ನಂತರ ನಾವು ಸ್ವಚ್ಛತೆಯ ಒಂದು ಏನು ಡ್ರೈವ್ ಇತ್ತು, ಅದನ್ನ ನಾವು ಏರ್ಪಡಿಸಿ ನಂತರ ಬೆಳಗ್ಗೆನೆ ಮಾಡಿದ್ವಿ. ಮತ್ತೊಮ್ಮೆ ಇವಾಗ ಕುಕ್ರಳ್ಳಿ ಕೆರೆನೂ ಕೂಡ ಅದರ ಸ್ವಚ್ಛತೆ ಡ್ರೈವ್ ಮಾಡ್ತೀವಿ. ಇದು ನಿರಂತರವಾಗಿ ನಡೆಯುವಂಥದ್ದು ಒಂದು ಪ್ರಕ್ರಿಯೆ, ಮಾಡ್ತಾನೆ ಇರಬೇಕು. ಸ್ವಚ್ಛ cleanliness drives is never ending process, ಮಾಡ್ತಾನೆ ಇರಬೇಕು. ಆದ್ರೆ ಸ್ವಚ್ಛತೆ ಎಂಬ ಒಂದು ಪದ್ಧತಿ ಸಮಾಜದಲ್ಲಿ ಬರ್ಬೇಕಂದ್ರೆ ಜನರ ನಡವಳಿಕೆ ಬದಲಾಯಿಸ್ಬೇಕಾಗುತ್ತೆ, ಅದು ಎಲ್ಲಕ್ಕಿಂತ ಮುಖ್ಯ. ಸೊ ಅದ್ರ ಜೊತೆಗೆ ನಮ್ಮ ಶಾಲೆ ಮಕ್ಕಳಿಗಿರ್ಬೋದು, ಸರ್ಕಾರಿ ಶಾಲೆಗಳು ಇರ್ಬೋದು, ಪ್ರೈವೇಟ್ ಅಲ್ಲೂ ಕೂಡ ನಾವು ಹೇಳ್ಬೇಕಾಗಿದೆ. ಇದೇನು ಬರೀ ಯಾವ್ದೋ ಸ್ವಚ್ಛತೆ ಅಂದ್ರೆ ಲಿಟರಿಂಗ್ ಎಲ್ಲ ಇರೋದು ಬರೀ ಯಾವ್ದೋ ಒಂದು ವರ್ಗದಲ್ಲ, ಎಲ್ಲಾರು ಮಾಡುವಂಥದ್ದು. ನಾನು ನೋಡಿ ಇನ್ನೊಂದು ಕಾರ್ಯಕ್ರಮದಲ್ಲಿ ಹೇಳಿದೆ, ಪ್ರೊಫೆಸರ್ ರಂಗರಾಜು ಕೂಡ ಇದ್ರು. ನಾವು ಒಂದು ಬಹಳ ದೊಡ್ಡ ಗಾಡಿ ನೋಡಿದ್ವಿ, ಒಳ್ಳೆ ಬ್ರ್ಯಾಂಡು ಎಲ್ಲಾನು, ಹಿಂದೆ ತಂದೆ ತಾಯಿ ಆಶೀರ್ವಾದ, ಅದು ದೇವ್ರದ್ದು, ಅವ್ರ ಊರ್ ಗ್ರಾಮ ದೇವರು ಇರ್ಬೋದು, ನಗರ ದೇವರು, ಎಲ್ಲಾರ್ದು ಹಿಂದೆ ಎಲ್ಲ ಬರ್ದಿತ್ತು. ಅಷ್ಟೊಂದು ಒಂದು ಕಾಳಜಿ ಇತ್ತು ಧರ್ಮದ ಬಗ್ಗೆ, ನಮ್ಮ ಪಾರಂಪರ್ಯದ ಬಗ್ಗೆ. ಆದ್ರೆ ಅದೇ ಗಾಡಿಯಿಂದಾನು ಕೂಡ ನಾವು ಕಿಟಕಿ ಇಳಿಸಿ ಒಂದು ಪ್ಲಾಸ್ಟಿಕ್ ಬಿಸಾಕೋದ್ ನೋಡಿದ್ವಿ. ಸೊ ಇಂಥ ಒಂದು ಪದ್ಧತಿಗಳು ನಾವು ಬದಲಾಯಿಸ್ಬೇಕಂದ್ರೆ ಅದು ನಡವಳಿಕೆಯಲ್ಲಿ ಬದಲಾವಣೆ ಬರಬೇಕಾಗಿದೆ. ಇದು ಮುಖ್ಯವಾಗಿ ನಮ್ಮ ಮಕ್ಕಳಲ್ಲಿ ಒಂದು ಬದಲಾವಣೆ ಬರಬೇಕಾಗಿರೋದು ಮುಖ್ಯ. ಸೊ ಈ ಕ್ಲೆನ್ಲಿನೆಸ್ ಡ್ರೈವ್ಸ್ ಜೊತೆಗೆ ನಾವು ಒಂದ್ ಕಡೆ ಏನಿದೆ ನಮ್ಮ ಸರ್ಕಾರಿ ಶಾಲೆ, ಏನು ಖಾಸಗಿ ಶಾಲೆ ಏನೇನಿದೆ ಅಲ್ಲಿ ನಾವು ವಾಲಂಟಿಯರ್ಸ್ ಮೂಲಕ ನಡವಳಿಕೆ ಅಂದ್ರೆ ಸ್ವಚ್ಛತೆ ಬಗ್ಗೆ ಒಂದು ಕಾಳಜಿ ಅಥವಾ ಅದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂತದ್ದು ಕೆಲಸವನ್ನು ಮಾಡಬೇಕಾಗಿದೆ. ಅದನ್ನು ಕೂಡ ಮಾಡೋದು ಒಂದು ಪ್ರಾರಂಭವನ್ನು ಮಾಡ್ತಾ ಇದೀವಿ. ಕೊನೆಯದಾಗಿ of course construction debris waste ಇದೆ, ನಮ್ಗೆ ಗೊತ್ತಿದೆ, ನಮ್ಮ ಕಾಂಟ್ರಾಕ್ಟರ್ಸ್ ಎಲ್ಲಕ್ಕಿಂತ ಹೆಚ್ಚಾಗಿ ಗೊತ್ತಿದೆ. ಅದಕ್ಕೂ ಕೂಡ ನಾವು ಪರಿಹಾರ ತರಬೇಕಾಗಿದೆ. ನಿಮ್ಮೆಲ್ಲರ ಸಲಹೆಯೊಂದಿಗೆ ನಾವು ಅದನ್ನು ಕೂಡ ಮಾಡ್ತೀವಿ. ಕೊನೆಯದಾಗಿ ನಮ್ದು ಲೆಗಸಿ ವೇಸ್ಟ್ ಮೈಸೂರಿನಲ್ಲಿ 2-3 ಜಾಗ ಇದೆ. ಎಕ್ಸೆಲ್ ಇದೆ, ಕೇಸರಲ್ಲಿ ಇದೆ. ಅದಕ್ಕೂ ಕೂಡ ಎಕ್ಸೆಲ್ ಪ್ಲಾಂಟ್ ಅಲ್ಲಿ ಈಗಲೇ ಒಂದು ಕಾಂಟ್ರಾಕ್ಟ್ ಬಂದಿದೆ. ಜೊತೆಗೂ ಕೂಡ ನಾವು ಬಹಳಷ್ಟು ಏನು ತಜ್ಞರಿದ್ದಾರೆ ಈ ಒಂದು ಕ್ಷೇತ್ರದಲ್ಲಿ, ಅವ್ರ ಜೊತೆ ಮಾತಾಡ್ತಾ ಇದೀವಿ ಯಾವ ರೀತಿ ಇದಕ್ಕೆ ಒಂದು ಪರಿಹಾರ ತರ್ಬೋದು. ಯಾಕೆಂದ್ರೆ ಒಂದು ಈ ಲೆಗಸಿ ವೇಸ್ಟ್ ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ತುಂಬ್ತಾ ಇದೆ, ಚಾಮುಂಡಿ ಬೆಟ್ಟ ಪಕ್ಕ ಇನ್ನೊಂದು ಬೆಟ್ಟ ಬೆಳೀತಾ ಇದೆ. ಸೊ ಅದಕ್ಕಾಗಿ ನಾವು ಆದಷ್ಟು ವೇಗವಾಗಿ ಇದಕ್ಕೆ ಒಂದು ಪರಿಹಾರ ತರಬೇಕಾಗಿರೋದು ಬಹಳ ಮುಖ್ಯ. ಆಗ್ಲೇ ಎಷ್ಟೋ ತಜ್ಞರ ಜೊತೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಇದು ಬಹಳ ಗಂಭೀರವಾದ ವಿಷಯ. ಇದಕ್ಕೆ ನಾವು ಬಹಳ ವೇಗವಾಗಿ ಇದು ಪರಿಹಾರ ತರುವಂತ ಪ್ರಯತ್ನ ಮಾಡ್ತಾ ಇದೀವಿ. ಆಗ್ಲೇ ಒಂದು ಟೆಂಡರ್ ಬಂದಿದೆ ಎಕ್ಸೆಲ್ ಪ್ಲಾಂಟ್ ಕ್ಲಿಯರ್ ಮಾಡೋಕ್ಕೋಸ್ಕರ, ಅದು ಕೂಡ ಶುರು ಆಗುತ್ತೆ. ಈ ಬಾಕಿ ವಿಷಯಗಳಲ್ಲೂ ಕೂಡ ನಾವು ಪ್ರಯತ್ನ ಮಾಡ್ತೀವಿ. ಏನು ಲೆಗಸಿ ಏನು ವೇಸ್ಟ್ ಇದೆ ಅದರ ಜೊತೆಗೆ ಸಮಾಜದಲ್ಲಿ ಒಂದು ಬದಲಾವಣೆ ತರೋದ್ರಲ್ಲಿ ನಮ್ಮೆಲ್ಲರ ಪಾತ್ರ ಇದೆ. ನಿಮ್ಮೆಲ್ಲರ ಒಂದು ಸಹಾಯ ಸಹಕಾರದೊಂದಿಗೆ ನಾವು ಈ ಒಂದು ನಡವಳಿಕೆಯಲ್ಲಿ ಬದಲಾವಣೆ ತರೋಂತ ನಿಮ್ಮಲ್ಲೂ ಕೂಡ ವಿನಂತಿ ಮಾಡ್ತೀನಿ.
ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹವನ್ನು ತುಂಬುವಂತ ಕೆಲಸ, ಜೊತೆ ಜೊತೆಯಲ್ಲಿ ಒಂದು ಸಹಬಾಳ್ವೆಯ ಒಂದು ಕಾರ್ಯಕ್ರಮ ಇದು.
ಈ ಕಾರ್ಯಕ್ರಮದ ಪವಿತ್ರ ವೇದಿಕೆಯಲ್ಲಿ ಪಾಲ್ಗೊಂಡು ನಮ್ಮನ್ನು ಕುರಿತು ಮಾತನಾಡಿ ಹೊರನಡೆದ mysuru ಹಾಗೂ ಕೊಡಗು ಲೋಕಸಭಾ ಕ್ಷೇತ್ರದ ಸನ್ಮಾನ್ಯ ಯದುವೀರ ಕೃಷ್ಣದತ್ತರ ಚಾಮರಾಜ ಒಡೆಯರವರು ಈಗ ತಾನೇ ಮಾತನಾಡಿ ಹೊರಟಿದ್ದಾರೆ. ಹಾಗೆ ಈ ಗುತ್ತಿಗೆದಾರರ ಕ್ರೆಡಿಟೆಡ್ ಕೋಆಪರೇಟಿವ್ ಈ ಸೊಸೈಟಿಯ ಅಧ್ಯಕ್ಷರಾಗಿ, ಪ್ರಥಮ ಅಧ್ಯಕ್ಷರಾಗಿ ಇಲ್ಲಿವರೆಗೂ ಕೂಡ ನಡೆಸ್ಕೊಂಡು ಬಂದಿರುವಂತ ಸಹನೆ, ಸೌಜನ್ಯ ಹಾಗೆ ಶ್ರದ್ಧೆ ಇವೆಲ್ಲದಕ್ಕೂ ಕಾರಣವಾಗಿರುವ ಶ್ರೀಯುತ ಮಹಾಲಿಂಗನವರೇ, ಹಾಗೆ ಅವ್ರ ಜೊತೆ ಅವರ ಸ್ನೇಹಿತರ ಜೊತೆ ಜೊತೆಯಲ್ಲಿ ಅವರು ಕೂಡ ಗುತ್ತಿಗೆದಾರರಾದ ಕುಮಾರ್ ಅವರೇ, ಶ್ರೀಯುತ ನಿವೃತ್ತ ಪ್ರಾಧ್ಯಾಪಕರು ಮಾನಸ ಗಂಗೋತ್ರಿ ಹಾಗೂ ಡಾಕ್ಟರ್ NS Rangaraju ಅವರೇ, ಗುತ್ತಿಗೆದಾರರ ಎಲ್ಲ ಸೊಸೈಟಿಯ ಸದಸ್ಯರೇ, ಎಲ್ಲ ಗುತ್ತಿಗೆದಾರ ಬಂಧುಗಳೇ, ಮಕ್ಕಳೇ, ಒಂದು ಸುಂದರ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ನಿರೂಪಣೆಯಿಂದ ಹಿಡಿದು ಕಾರ್ಯಕ್ರಮದ ವ್ಯವಸ್ಥೆ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಮ್ಮ ಮಹಾಲಿಂಗಮ್ಮ ಅವರ ವ್ಯವಸ್ಥೆಯೇ ಹಾಗೆ. ಹಲವಾರು ವರ್ಷಗಳಿಂದ ನಾನು ಪ್ರತಿ ವರ್ಷ ಬರ್ತಾ ಇದ್ದೀನಿ. ಒಂದು ಸಹಬಾಳ್ವೆ, ಪ್ರೀತಿ ಅವೆಲ್ಲವನ್ನು ಕೂಡ ತುಂಬಿಕೊಳ್ಳುವಂತ ಒಳ್ಳೆ ಕಾರ್ಯಕ್ರಮ ಇದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.